ಹಾಯ್ ಹಲೋ ಸ್ನೇಹಿತರೆ, welcome back to Shubha Channel. Shravana ಮಾಸದ ಕೊನೆಯ ಶುಕ್ರವಾರ ಸ್ನೇಹಿತರೆ, ಈ ಶುಕ್ರವಾರದಂದು ಈ ಒಂದು ವಸ್ತುವನ್ನು ತಿಂದರೆ ಸಾಕು, ಲಕ್ಷ್ಮೀ ದೇವಿ ಒಲಿತಾಳೆ ಅಂತಲೇ ಹೇಳ್ಬೋದು. ಇನ್ನು ಲಕ್ಷ್ಮೀ ದೇವಿಯ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲೆ ಸಿಗುತ್ತೆ. ಇನ್ನು ಪರ್ಸಲ್ಲಿ ನಾವು ಯಾವ ಒಂದು ವಸ್ತುವನ್ನು ಇಟ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಶುಕ್ರವಾರವನ್ನು ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿ ಮತ್ತು ಶುಕ್ರನಿಗೆ ಸಂಬಂಧಿಸಿದ ದಿನವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಶುಕ್ರನನ್ನು ಆರಾಧನೆ ಮಾಡೋದ್ರಿಂದ ಸಂಪತ್ತು ಮತ್ತು ಸಮೃದ್ಧಿಗೆ ಯಾವುದೇ ರೀತಿಯ ಕೊರತೆ ಎದುರಾಗಲ್ಲ. ಲಕ್ಷ್ಮೀ ದೇವಿಯನ್ನು ಮತ್ತು ಶುಕ್ರನನ್ನು ಒಲಿಸ್ಕೊಳ್ಳೋದಕ್ಕಾಗಿ ನಾವು ಶುಕ್ರವಾರವನ್ನು ಯಾವ ಕೆಲಸ ಮಾಡಬೇಕು ಅಂತಲೂ ಕೊಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತಲೇ ಹೇಳ್ಬೋದು. ಶ್ರಾವಣ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ಯಾವ ವಸ್ತುಗಳನ್ನು ಅರ್ಪಿಸಬೇಕು, ಯಾವ ಒಂದು ವಸ್ತುವನ್ನು ನಾವು ತಿನ್ನಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ನೀವು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ಬಿಳಿ ಹೂಗಳನ್ನು ನೀವು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಸೇವಂತಿಗೆ ಹಾಕ್ಬೋದು, ಹಾಗೆಯೇ ತಾವರೆ ಹೂವು ಹಾಕ್ಬೋದು, ಇನ್ನು ಬಿಳಿ ಪಾರಿಜಾತದ ಹೂವು ಕೂಡ ನೀವು ಅರ್ಪಣೆ ಮಾಡ್ಬೋದು. ಅದ್ರ ಜೊತೆ ನೀವು ಹಾಲು ಮತ್ತು ಹಾಲಿನಿಂದ ಮಾಡಿದ ಪದಾರ್ಥಗಳನ್ನು ಕೂಡ ನೀವು ಅರ್ಪಣೆ ಮಾಡಬೇಕಾಗತ್ತೆ. ಅದ್ರ ಜೊತೆ ನೀವು ಮೊಸರನ್ನವನ್ನು ನೀವು ಇಡಲೇಬೇಕಾಗತ್ತೆ. ಮೊಸರನ್ನಕ್ಕೆ ಸ್ವಲ್ಪ ದಾಳಂಬ್ರಿ ಹಣ್ಣನ್ನು ಹಾಕಿ ನೀವು ಮೊಸರನ್ನವನ್ನು ಪ್ರಸಾದವಾಗಿ ಇಟ್ಟು ಅದನ್ನು ಮನೆ ಮಂದಿಯೆಲ್ಲ ನೀವು ಪೂಜೆ ಆದಮೇಲೆ ಮನೆ ಮಂದಿ ಎಲ್ಲ ಅದನ್ನು ಸೇವನೆ ಮಾಡಬೇಕಾಗತ್ತೆ. ಇನ್ನು ಹಾಲಿನಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ಯಾವುದಾದ್ರೂ ಪರವಾಗಿಲ್ಲ ಸ್ನೇಹಿತರೆ, ನಿಮ್ಗೆ ಯಾವುದು ಬರುತ್ತೋ ಅದನ್ನು ಹಾಲಿನಿಂದ ಮಾಡಿದ ಸಿಹಿ ಪದಾರ್ಥವನ್ನು ನೀವು ಈ ದಿನ ಲಕ್ಷ್ಮೀ ದೇವಿಗೆ ಇಟ್ಟು ನಂತರ ನೀವು ಪೂಜೆ ಎಲ್ಲ ಆದಮೇಲೆ ನೀವು ಮನೆ ಎಲ್ಲಿ ಎಷ್ಟು ಜನ ಇರ್ತೀರ ನೋಡಿ, ಅಷ್ಟೂ ಜನನೂ ಪ್ರಸಾದವಾಗಿ ಸ್ವೀಕಾರ ಮಾಡಬೇಕಾಗತ್ತೆ. ಇನ್ನು ಶುಕ್ರವಾರದ ದಿನ ಯಾವಾಗಲೂ ನಾವು ಬಿಳಿ ವಸ್ತುಗಳನ್ನು ಅರ್ಪಿಸೋದು, ಹಾಗೆಯೇ ಬಿಳಿ ಸಿಹಿ ಪದಾರ್ಥಗಳನ್ನು ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡೋದು, ಹಾಗೆಯೇ ಅರ್ಪಣೆ ಮಾಡಿದ ಆದಮೇಲೆ ನಾವೆಲ್ಲರೂ ಪ್ರಸಾದವಾಗಿ ಸ್ವೀಕಾರ ಮಾಡೋದು ನಮ್ಮ ಮನೆಗೆ ಧನಾಭಿವೃದ್ಧಿ ಅನ್ನೋದು ಹೆಚ್ಚಾಗುತ್ತೆ. ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಅನ್ನೋದು ಕಾಣ್ಬೋದು. ಹಾಗಾಗಿ ಶುಕ್ರವಾರದ ದಿನ ಮಿಶ್ರಣವನ್ನು ನೈವೇದ್ಯ ಮಾಡಿ ನಂತರ ನೀವು ಮನೆ ಮಂದಿಲ್ಲ ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನ ಸೇವನೆ ಮಾಡಿ. ಇನ್ನು ಪರ್ಸ್ನಲ್ಲಿ ಯಾವ ವಸ್ತುವನ್ನು ಇಟ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಪರ್ಸ್ ಯಾವ ರೀತಿಯಾಗಿ ಇರಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ನಾವು ಪರ್ಸೇ ಇಟ್ಕೊಳ್ಳಲ್ಲ ಸ್ನೇಹಿತರೆ. ನಾವು ಯಾಕೆಂದರೆ ಪರ್ಸಲ್ಲಿ ದುಡ್ಡು ಇಟ್ಕೊಳ್ಳಲ್ಲ, ಪರ್ಸು ಇಟ್ಕೊಳ್ಳಲ್ಲ. ಯಾಕೆಂದರೆ ಎಲ್ಲರ ಹತ್ರನೂ ಫೋನ್ಪೇ ಇರುತ್ತೆ, ಹಾಗೆಯೇ ಗೂಗಲ್ ಪೇ ಇರುತ್ತೆ. ಒಂದು ಫೋನ್ ಇದ್ದರೆ ಸಾಕು, ಮತ್ತು ಯಾಕೆ ಪರ್ಸು ಅಂತಾರೆ. ಆದರೆ ಪರ್ಸು ಕಂಪಲ್ಸರಿ ಎಲ್ಲರ ಹತ್ರ ಇರಲೇಬೇಕು. ಪರ್ಸಲ್ಲಿ ಸ್ವಲ್ಪ ಆದರೂ ಹಣ ಇಟ್ಟೇ ಇರಬೇಕು ನೀವು. ವಾಸ್ತುಶಾಸ್ತ್ರದ ಪ್ರಕಾರ ಖಾಲಿ ಪರ್ಸನ್ನು ಇಟ್ಕೊಳ್ಳೋದ್ರಿಂದ ಹಣದ ನಷ್ಟಕ್ಕೆ ಕಾರಣ ಆಗುತ್ತೆ ಮತ್ತು ಹಣದ ಒಳಹರಿವು ನಿಲ್ಲುತ್ತೆ ಅಂತಲೇ ಹೇಳಬೇಕು. ಅದರಿಂದ ನೀವು ಯಾವಾಗಲೂ ಪರ್ಸಲ್ಲಿ ಸ್ವಲ್ಪ ಆದರೂ ಹಣ ಇಟ್ಕೊಳ್ಬೇಕು. ಪರ್ಸಂತೂ ಕಂಪಲ್ಸರಿ ಎಲ್ಲರ ಹತ್ರ ಇರಲೇಬೇಕು.
ಇನ್ನು ವಾಸ್ತುಶಾಸ್ತ್ರ ಪ್ರಕಾರ ಹಣದ ನಷ್ಟವನ್ನು ತಪ್ಪಿಸಲು ನೀವು ಹರಿದ ಜೋಬುಗಳನ್ನಿರುವ ಬಟ್ಟೆಗಳನ್ನು ಯಾವತ್ತೂ ಧರಿಸಬಾರ್ದು. ಹಾಗಾಗಿ ಜೋಬು ಸರಿಯಾಗಿದೆಯಾ ಅಂತ ಮೊದಲು ನೋಡ್ಕೊಬೇಕಾಗತ್ತೆ. ಜೋಬೇನಾದರೂ ತೂತಾಗಿತ್ತು, ಹರಿದಿತ್ತು ಅಂದರೆ ನಿಮಗೆ ಹಣದ ನಷ್ಟ ಅನ್ನೋದು ಹೆಚ್ಚಾಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಹಣ ಉಳಿಯೋದೇ ಇಲ್ಲ. ಅದಕ್ಕೋಸ್ಕರ ಯಾವಾಗಲೂ ಜೋಬುಗಳು ಹರಿದಿರಬಾರ್ದು. ನಿನ್ನ ಖಾಲಿ ಪರ್ಸನ್ನು ನೀವು ಯಾವತ್ತೂ ಇಟ್ಕೊಬಾರ್ದು. ಎಲ್ಲರ ಹತ್ರ ಕಂಪಲ್ಸರಿ ಪರ್ಸ್ ಇರಬೇಕು. ಪರ್ಸಲ್ಲಿ ಸ್ವಲ್ಪ ಆದರೂ ಹಣ ಇಟ್ಕೊಂಡೇ ಇರಬೇಕು. ಪರ್ಸಲ್ಲಿ ಯಾವ ಒಂದು ವಸ್ತುವನ್ನು ಇಡಬೇಕು ಅನ್ನೋದಾದರೆ ಈ ರೀತಿಯಾದ ಒಂದು ವೀಳ್ಯದೆಲೆ ತಗೊಳ್ಳಿ. ವೀಳ್ಯದೆಲೆ ತಗೊಂಡು ಅದರಲ್ಲಿ 3 ಮೆಣಸು ಅಂದರೆ 3 ಪೆಪ್ಪರ್ ಕಾಳನ್ನು ಏನು ಎಲೆ ಇರುತ್ತಲ್ಲ ಅದರ ಮಧ್ಯದಲ್ಲಿ ಇಟ್ಟು ನೀವು ಫೋಲ್ಡ್ ಮಾಡಬೇಕಾಗತ್ತೆ. ಫೋಲ್ಡ್ ಮಾಡಿ ಮಹಾಲಕ್ಷ್ಮಿ ನನ್ನ ಪರ್ಸಲ್ಲಿ ಶಾಶ್ವತವಾಗಿ ಇರಮ್ಮ, ನನ್ನ ಪರ್ಸ್ ತುಂಬ ಯಾವಾಗಲೂ ಹಣ ತುಂಬಿರಲಿ, ನಮ್ಮ ಪರ್ಸು ಖಾಲಿ ಆಗದೆ ರೀತಿಯಾಗಿ ಇರಲಿ ಅಂತ ಹೇಳ್ಕೊಳ್ತಾ ನೀವು ಈ ಒಂದು ಫೋಲ್ಡ್ ಮಾಡಿರ್ತೀರಲ್ಲ ವೀಳ್ಯದೆಲೆ, ಅದನ್ನು ನೀವು ಪರ್ಸಲ್ಲಿ ಇಟ್ಕೊಬೇಕಾಗತ್ತೆ. ಇದನ್ನು ವಾರಕ್ಕೊಂದ್ಸರಿ ನೀವು ಚೇಂಜ್ ಮಾಡಿ. ಈ ಶುಕ್ರವಾರ ಇಟ್ಟಿರ್ತೀರ, ನೆಕ್ಸ್ಟು ಶುಕ್ರವಾರ ಇದನ್ನು ತೆಗೆದು ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕಿ, ಮತ್ತು ನೀವು ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ಕೊತೀರಲ್ಲ ಆ ಸಮಯದಲ್ಲಿ ಮತ್ತೆ ಒಂದು ವೀಳ್ಯದೆಲೆಯಲ್ಲಿ 3 ಮೆಣಸಿಟ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿ ಮತ್ತೆ ನಿಮ್ಮ ಪರ್ಸಲ್ಲಿ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಒಂದು 4-5 ಶುಕ್ರವಾರ ನೀವು ಮಾಡೋಷ್ಟರಲ್ಲಿ ನಿಮ್ಮ ಪರ್ಸಲ್ಲಿ ಹಣ ತುಂಬಿರುತ್ತೆ. ಯಾವಾಗಲೂ ನಿಮ್ಮ ಪರ್ಸಲ್ಲಿ ಹಣ ಇದ್ದೇ ಇರುತ್ತೆ, ಖಾಲಿ ಆಗದ ರೀತಿಯಾಗಿರುತ್ತೆ ಸ್ನೇಹಿತರೆ. ಶುಕ್ರವಾರದ ದಿನ ನೀವು ಕಮಲದ ಬೀಜದಿಂದ ತಯಾರಿಸಿದ ಮಾಲೆಯನ್ನು ಧರಿಸೋದ್ರಿಂದ ಲಕ್ಷ್ಮೀದೇವಿ ವಿಶೇಷ ಆಶೀರ್ವಾದ ಕೂಡ ಸಿಗುತ್ತೆ. ನೀವು ಹಣ ಸಂಪಾದಿಸಲು ಬಯಸೋರಾದರೆ ಕಮಲದ ಬೀಜದಿಂದ ತಯಾರಿಸಿದ ಆಹಾರವು ನಿಮಗೆ ಖಂಡಿತವಾಗಿಯೂ ಲಾಭವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಕಮಲದ 5 ಭಾಗಗಳಲ್ಲಿ ಕಮಲಾದೇವಿ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ಕಮಲದ ಪ್ರತಿಯೊಂದು ಭಾಗವು ಕಮಲಾದೇವಿಗೆ ಪ್ರಿಯವಾಗಿತ್ತು. ಆದರೆ ಕಮಲದ ಬೀಜಕ್ಕೆ ಅವಳು ಅತ್ಯಂತ ಪ್ರಿಯಳು ಅಂತಲೇ ಹೇಳ್ಬೋದು. ಹಾಗಾಗಿ ಕಮಲಗಟ್ಟೆ ಮಾಲೆಯನ್ನು ನೀವು ಧರಿಸೋದು ಕೆಲವು ನಿಯಮಗಳಿದೆ. ಆ ನಿಯಮ ಏನು ಅನ್ನೋದಾದರೆ, ಬೆಳಗ್ಗೆ ಶುಕ್ರವಾರದ ದಿನ ನೀವು ಬೆಳಗ್ಗೆ ಸ್ನಾನ ಮಾಡಿ ನಂತರ ಮಡಿ ಬಟ್ಟೆಯನ್ನು ತೊಟ್ಟು ದೇವ್ರ ಮನೇಲಿ ಕೂತ್ಕೊಂಡು ಈ ಒಂದೊಂದು ಮಣಿಯನ್ನು, ಅಂದರೆ 108 ಮಣಿ ಇರೋದಾಗಲಿ ಅಥವಾ 52 ಮಣಿ ಕಮಲದ ಬೀಜ ಇರೋದನ್ನು ತೊಗೊಂಡು ನೀವು 52 ಇರೋದು ಅನ್ನೋದಾದರೆ ಅದನ್ನು ಡಬಲ್ ಮಾಡಬೇಕಾಗತ್ತೆ. ಅಂದರೆ 108 ಸಾರಿ ಮಹಾಲಕ್ಷ್ಮಿಯ ಮಂತ್ರವನ್ನು ಹೇಳಿ ನಂತರ ನೀವು ಆ ಕಮಲದ ಮಾಲೆಯನ್ನು ಧರಿಸ್ಬೇಕಾಗತ್ತೆ. ಮಂತ್ರ ಏನು ಅನ್ನೋದಾದರೆ, ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ, ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ನೀವು 108 ಸಾರಿ ಹೇಳಿ ನಂತರ ಆ ಮಾಲೆಯನ್ನು ನೀವು ಕಮಲದ ಮಾಲೆಯನ್ನು ಧರಿಸ್ಕೊಳ್ಬೇಕಾಗತ್ತೆ. ಇದರಿಂದ ನಿಮಗೆ ಧನಕನಕ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಶುಕ್ರವಾರದ ದಿನ ನೀವು ಬೆಳಗ್ಗೆ ಆದರೂ ಆಗ್ಬೋದು ಅಥವಾ ಸಾಯಂಕಾಲ ಆದರೂ ಆಗ್ಬೋದು, ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಒಂದು ಕಮಲದ ಹೂವನ್ನು ಹಾಕ್ಬೋದು, ಅಥವಾ ಒಂದು ಮೊಳ ಆಗಷ್ಟು ನೀವು ಬಿಳಿ ಮಲ್ಲಿಗೆ ಹೂವನ್ನು ಹಾಕ್ಬೋದು. ನೀವು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಇದರಿಂದ ಮಹಾಲಕ್ಷ್ಮಿ ಪ್ರಸನ್ನಳಾಗಿ ನಿಮ್ಮ ಮನೆಯಲ್ಲಿ ಹಣವು ನಿಲ್ಲುವಂತೆ ಮಾಡ್ತಾಳೆ. ಹಾಗಾಗಿ ನೀವು ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ, ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ, ಅದರಲ್ಲೂ ಈ ಸಾರಿ ನಮಗೆ ಆಷಾಢ ಮಾಸದ ಕೊನೆಯ ಶುಕ್ರವಾರ, ಈ ಶುಕ್ರವಾರದ ದಿನ ನೀವು ಒಂದು ಕಮಲದ ಹೂವಾದರೂ ಕೊಡಿ, ಇಲ್ಲಾಂದರೆ ಒಂದು ಮೊಳ ಆಗಷ್ಟು ಮಲ್ಲಿಗೆ ಹೂವನ್ನಾದರೂ ಕೊಡಬೇಕಾಗತ್ತೆ. ಮಹಾಲಕ್ಷ್ಮಿ ಪ್ರಸನ್ನಳಾಗಿ ಮನೆಯಲ್ಲಿ ಹಣವು ನಿಲ್ಲುವಂತೆ ಮಾಡ್ತಾಳೆ. ಶುಕ್ರವಾರದ ದಿನ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀರಾ ಅಂದರೆ ಈಗ ಕೆಲ್ಸಕ್ಕೆ ಹೋಗಬೇಕು, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋರಾಗಲಿ, ಅಥವಾ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಆ ಜಾಗಕ್ಕೆ ಹೋಗಬೇಕು ಅನ್ನೋರಾಗಲಿ, ಅಥವಾ ಶಾಪ್ ಮಾಡಿದ್ದೀನಿ ನಾನು ಅಲ್ಲಿ ಹೋಗಬೇಕು ಅನ್ನೋದಾಗಲಿ, ಈ ರೀತಿ ಯಾವುದೇ ಒಂದು ಕೆಲಸಕ್ಕೆ ನೀವು ಹೊರಗಡೆ ಹೋಗಬೇಕಂದ್ರೆ ಈ ದಿನ ಕೆಂಪು ರಕ್ತ ಚಂದನದ ಪುಡಿಯನ್ನು ನೀವು ಸ್ವಲ್ಪ ತಿಲಕವಾಗಿ ಇಟ್ಕೊಂಡು ಹೋಗಬೇಕಾಗತ್ತೆ. ಇದನ್ನು ಎಲ್ಲ ಗಂದಿಗೆ ಅಂಗಡೀಲಿ, ಅಂದರೆ ಅರಿಶಿನ ಕುಂಕುಮದ ಅಂಗಡೀಲಿ ನೀವು ಕೆಂಪು ರಕ್ತ ಚಂದನ ಅಂದರೆ ನಿಮಗೆ ಸಿಗುತ್ತೆ. ಆ ಪೌಡರನ್ನು ತೊಗೊಂಬರೋದು ಅಥವಾ ಅದ್ರ ಚಕ್ಕೆನೂ ಸಿಗುತ್ತೆ ಸ್ನೇಹಿತರೆ. ಇದನ್ನು ತೊಗೊಂಬಂದು ಸ್ವಲ್ಪ ಗಂಧದ ಕಲ್ ಥರ ಇರುತ್ತೆ, ಇದನ್ನು ಗಂಧದ ಕಲ್ ಥರ ತೆಗೆದು ಹಣೆಗೆ ತಿಲಕವನ್ನು ಇಟ್ಕೊಂಬೋದು. ಅಥವಾ ಪೌಡ್ರೂ ಕೂಡ ಸಿಗ್ತಾ ಇದೆ. ಆ ಪೌಡ್ರಿಗೆ ಸ್ವಲ್ಪ ರೋಸ್ ವಾಟರು ಅಥವಾ ಹಾಲನ್ನು ಮಿಕ್ಸ್ ಮಾಡಿ ನೀವು ತಿಲಕವಾಗಿ ಇಟ್ಕೊಂಡು ನೀವು ಹೊರಡೋದ್ರಿಂದ ನೀವು ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಅದರಲ್ಲಿ ಒಳ್ಳೆಯದಾಗತ್ತೆ, ಅದರಲ್ಲಿ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಶುಕ್ರವಾರ ಆಗಿರೋದ್ರಿಂದ ಈ ದಿನ ನೀವು ಸಂಜೆ ಪೂಜೆ ಮಾಡೋ ಟೈಮಲ್ಲಿ ಮಹಾಲಕ್ಷ್ಮಿ ಫೋಟೋ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದು, ಲಕ್ಷ್ಮಿ ಮಂತ್ರವನ್ನು ಹೇಳೋದಾಗಲಿ ಅಥವಾ ಶ್ರೀ ಸೂಕ್ತವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಬಿಳಿ ಹೂಗಳಿಂದ ಪೂಜೆ ಮಾಡಿ ಬಿಳಿ ಪದಾರ್ಥವನ್ನು ನೈವೇದ್ಯವಾಗಿ ಇಡೋದು ಕೂಡ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ, ನಿಮ್ಮ ಮನೆಯಲ್ಲಿ ಧನಕನಕವನ್ನೇ ಸುರಿಸ್ತಾಳೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಇಷ್ಟು ದಿನ ನಾನು ಹಣಕ್ಕೋಸ್ಕರ ಕಷ್ಟಪಡ್ತಾ ಇದ್ದೀನಿ, ಏನೇ ಮಾಡಿದ್ರೂ ಹಣ ಉಳಿತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡೋಕ್ಕೋದ್ರೂ ನನಗೆ ಆಗ್ತಾ ಇಲ್ಲ ಅನ್ನೋರು ಈ ಕೊನೆ ಶುಕ್ರವಾರ ಇದು. ಈ ಶುಕ್ರವಾರದ ದಿನ ನೀವು ಮಹಾಲಕ್ಷ್ಮಿಗೆ ಮೊಸರನ್ನವನ್ನು ನೈವೇದ್ಯವಾಗಿ ಮಾಡಿ ನೀವು ನಂತರ ನೀವು ಪ್ರಸಾದವಾಗಿ ಸ್ವೀಕಾರ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.